Heartly congratulation Srishti.
Thank you sir.
So ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡ್ಕೊಂಡಿದ್ಯಾ, 625 ಮಾರ್ಕ್ಸಿಗೆ 624 ಮಾರ್ಕ್ಸನ್ನು ಪಡ್ಕೊಂಡಿದ್ಯಾ. So first of all congratulation. ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಹಾಗೂ ನಮ್ಮ ವೀಕ್ಷಕರು ಇವತ್ತೇನು ನೋಡ್ತಾ ಇದ್ದಾರ ಅವ್ರ ಕಡೆಯಿಂದ ನಿಮಗೆ ಒಂದು ಶುಭಾಶಯಗಳು.
Thank you.
So ಈ ಜರ್ನಿ ಹೇಗಿತ್ತು ನಿನ್ನ ಜರ್ನಿ?
ಸ್ಟಾರ್ಟಿಂಗ್ ನಾ 10th ಬಂದ ಸ್ಟಾರ್ಟ್ ಆದಾಗಿಂದ ನಂಗೆ ಪೇರೆಂಟ್ಸ್ ಏನು ಇಷ್ಟ ಮಾಡು ಇಷ್ಟ ಮಾಡತ್ತ ನಂಗೆ ಏನು ಫೋರ್ಸು ಮಾಡಿಲ್ಲ. ಎಷ್ಟು ಅದು ಆಕೈತೆ ಅಷ್ಟು ಮಾಡತ್ತ ಜೂನ್ದಿಂದ ಹೇಳ್ಕೊತ ಬಂದಾರ. ಮತ್ತು ನಾ ಎರಡು ತಿಂಗಳು ವೆಕೇಶನ್ಗೆ ಹೋಗಿದ್ನಿ ಲಾಸ್ಟ್ ಇಯರ್. ಅಲ್ಲೊಂದು ಸ್ವಲ್ಪ ರಿವಿಷನ್ ಆಯಿತು. ಮತ್ತು ಜೂನ್ದಿಂದ ಟಿಲ್ ಮಾರ್ಚ್ ಮಟ್ಟ ಜಾಸ್ತಿನೂ ಅಭ್ಯಾಸ ಮಾಡೋಕೆ ಹೋಗಿಲ್ಲ, ಕಮ್ಮಿನೂ ಅಭ್ಯಾಸ ಮಾಡೋಕೆ ಹೋಗಿಲ್ಲ. ಜೂನ್ ಡೇ 1 ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಎಷ್ಟು 2 ಅವರ್ಸ್ ಆಗಲಿ 3 ಅವರ್ಸ್ ಆಗಲಿ ನನ್ನ ಕಡೆಯಿಂದ ಎಷ್ಟು ಸಾಧ್ಯತೆ ಅಷ್ಟು ಮಾರ್ಚ್ ಮತ್ತು ಅಷ್ಟೇ ಕಂಟಿನ್ಯೂ ಮಾಡ್ಕೊತ ಹೋಗೇನಿ ರೀ. ಯಾವುದೇ ಒಂದು ಕಾನ್ಸೆಪ್ಟ್ ಆಗಲಿ ಅದು ಕ್ಲಿಯರ್ ಆಗೋ ಮಟ್ಟ ನೆಕ್ಸ್ಟ್ ಹೋಗೋದಿಲ್ಲ. ಮತ್ತು ಒಂದು ಟೈಮ್ ಟೇಬಲ್ ಇತ್ತು ರೀ ನಂದು. ಹೆಂಗೆ ಇವತ್ತು ಯಾವ್ಯಾವ ಟಫ್ ಟಫ್ ಚಾಪ್ಟರ್ಸ್ ಇರ್ತಾವೆ, ಅವು ಮ್ಯಾಥ್ಸ್ ಆಗಲಿ ಸೈನ್ಸ್ ಆಗಲಿ ಸಬ್ಜೆಕ್ಟ್ಗಳು ಕಂಪಲ್ಸರಿ ತಾಸು ಮಾಡಬೇಕಂತ ಇತ್ತು ರೀ. ಡೈಲಿ ಅಷ್ಟು ಮಾಡೇ ಮಾಡಿ.
ಸೊ ಯಾವುದೇ ರೀತಿಯ ಒತ್ತಡವಾಗಲಿ ಯಾವುದೋ ನೀನು ಒಂದು ಪ್ರೆಷರ್ ಮಾಡ್ಕೊಳ್ಳಿಲ್ಲ.
ಇಲ್ಲ ಇಲ್ರಿ ಸರ್, ಬರೀ ಸ್ಟಡೀಸ್ ಸ್ಟಡೀಸ್ ಅಂತ ಏನು ಇರಲಿಲ್ಲ.
ಓಕೆ, ಸೊ
ಸ್ಕೂಲ್ದಿಂದ ಬರೋದು, ಒಂದು ಸ್ವಲ್ಪ ಫ್ಯಾಮ್ಲಿ ಸಂಗ ಟೈಮ್ ಸ್ಪೆಂಡ್ ಮಾಡೋದು, ಒಂದು ಸ್ವಲ್ಪ TV ನೋಡೋದು, ಫೋನ್ ನೋಡೋದು ಅದೆಲ್ಲ ಇತ್ತು. ಅದೆಲ್ಲ ಮುಗಿಸಿದ ತಕ್ಷಣ ಈ ಕಡೆ ಒಂದು 2 ತಾಸು ಅಭ್ಯಾಸ ಮಾಡೋದು, ಆಮೇಲೆ ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋದು, ಮತ್ತು ಸ್ಟಡೀಸ್ ಕಂಟಿನ್ಯೂ ಮಾಡೋದು.
ಓವರಾಲ್ ಒಂದು ಎಲ್ಲ ರೀತಿಯಿಂದ ಬೆಳವಣಿಗೆ ಆಗ್ತಾ ಇತ್ತು. ಎವ್ರಿ ಆ್ಯಕ್ಟಿವಿಟೀಸಲ್ಲಿ ಸಮ ಪ್ರಮಾಣದಲ್ಲಿ ನೀನು ಭಾಗವಹಿಸ್ತಾ ಇದ್ದೆ, ಯಾವುದೇ ರೀತಿಯ ಒತ್ತಡ ಇಲ್ಲದೆ. ಸೊ ಟೈಮ್ ಟೇಬಲ್ ಹೇಗಿತ್ತು? ದಿನನಿತ್ಯ ಟೈಮ್ ಟೇಬಲ್ ಹೆಂಗಿತ್ತು?
ಟೈಮ್ ಟೇಬಲ್ ಎಷ್ಟೇ ಇವತ್ತು ರೈಟಿಂಗ್ ವರ್ಕ್ ಕೊಟ್ರು ಅದು ರಾತ್ರಿ 10ರ ಮಟ್ಟ, ಅದ್ರ ಎಷ್ಟು ಜಾಸ್ತಿ ಇರಲಿ ಕಮ್ಮಿ ಇರಲಿ 10ರ ಮಟ್ಟ ಮಾಡ್ತೀನಿ ರೀ. 10 ಗಂಟೆಯಿಂದ ಒಂದು ಸ್ವಲ್ಪ ಒಂದು 15 ಮಿನಿಟ್ಸ್ ಬ್ರೇಕ್ ತೊಗೊಂಡು 10 to 1 o'clock ಮಟ್ಟ ರೀಡ್ ಮಾಡ್ತೀನಿ ರೀ.
ರೀಡ್ ಮಾಡ್ತಿದ್ದೆ.
ಹಾಂ,
ಯಾವ ರೀತಿ ರೀಡ್ ಮಾಡ್ತಿದ್ದೆ? ಅಲ್ಲಿ ಏನು ಯಾವ ರೀತಿ ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡ್ಕೋತಿದ್ದೆ?
ಅಂದರೆ ಬರೀ ಡೈಲಿ ಅಂದರೆ ಒಂದೇ ಸಬ್ಜೆಕ್ಟ್ ಡೈಲಿ ಒಂದೇ ಸಬ್ಜೆಕ್ಟ್ ಓದ್ತಿರ್ಕಿಲ್ಲ, ಎಲ್ಲ ಸಬ್ಜೆಕ್ಟ್ ಒಂದು half an hour 45 minutes time ಕೊಡ್ತಿದ್ವಿ
ಸೊ ಕನಿಷ್ಠ ಎಷ್ಟು ಅವರ್ಸ್ ಡೈಲಿ ನೀನು ಟೈಮ್ ಕೊಡ್ತಾ ಇದ್ದೆ ಎಲ್ಲ ಸಬ್ಜೆಕ್ಟ್ಸಿಗೆ?
ಸರ್. ಎಲ್ಲ ಒಂದು ಪ್ರತಿಯೊಂದು ಸಬ್ಜೆಕ್ಟ್ಗೂ ಒಂದು 30-45 ಮಿನಿಟ್ಸ್ ಇರ್ತಿತ್ತು. ಡೈಲಿ 6 ಸಬ್ಜೆಕ್ಟ್ನ ಟಚ್ ಇಡ್ತಿದ್ದೆ ಕಾನ್ಸೆಪ್ಟ್ ಬಗ್ಗೆ.
ಸೊ ನಂಗೊಂದು ಗೊತ್ತಾಗಿದ್ದ ಪ್ರಕಾರ, ಆ್ಯಸ್ ನಾನು ನಿನ್ನ ಟೀಚರ್ ಆದಂಥ ಪ್ರಕಾರನೂ ನಂಗೆ ಗೊತ್ತಿದ್ದಂಥದ್ದು, ನೀನು ಒಂದು ಕನ್ನಡ ಮಾಧ್ಯಮದಿಂದ ಬಂದಿದ್ದಂಥ ವಿದ್ಯಾರ್ಥಿ. ಇವಾಗ ಬರೆದಿದ್ದಂಥ SSLC exam ನೀನು ಇಂಗ್ಲೀಷ್ ಮಾಧ್ಯಮದಲ್ಲಿ ಬರೆದಿದ್ದೀಯ, ಅದು ಇಂಗ್ಲೀಷ್ ಮೀಡಿಯಮ್ನಲ್ಲಿ. ಸೊ ಹೇಗಿತ್ತು ನಿನ್ನ ಜರ್ನಿ ಕನ್ನಡ ಮಾಧ್ಯಮದಿಂದ ಒಂದು ಇಂಗ್ಲೀಷ್ ಮಾಧ್ಯಮಕ್ಕೆ? ಆಮೇಲೆ ಅದು ಸ್ವಲ್ಪ ಟೈಮ್ ತಗೋತಿದಲ್ಲ ರಿಕವರ್. 624 ಅಂದರೆ ಇದು ಸ್ಮಾಲ್ ಟಾರ್ಗೆಟ್ ಅಲ್ಲ. ಸೊ ಅದರಲ್ಲಿ ಯಾವ ರೀತಿ ನೀನು ಒಂದು ಸ್ಟ್ರಗಲ್ ಮಾಡಿದೀಯಾ? ಇದೆಲ್ಲ ಹೇಗೆ ಹೆಲ್ಪ್ ಆಯಿತು?
ಸ್ಟಾರ್ಟಿಂಗ್ ನಂಗೆ ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ಗೆ ಅಡ್ಮಿಷನ್ ಮಾಡತ್ಲೆ ಭಾಳ ತೊಂದರೆ ಆಯ್ತು ರೀ. ಎಲ್ಲರೂ ಇಂಗ್ಲೀಷ್ನಾಗ ಸ್ಪೀಚ್ ಮಾಡೋದ, ನಾವು ನೋಡ್ರೆ ಕನ್ನಡದಾಗ ಮಾತಾಡಾರ, ಮತ್ತು ಇನ್ಸಲ್ಟು ಅಷ್ಟೇ ಆಯಿತು. ಆ ಇನ್ಸಲ್ಟ ಮತ್ತು ನಾ ಮುಂದೆ ಬರ್ಬೇಕು ಅನ್ನೋದು ಒಂದು ಮನಸ್ಸಿನಾಗ ಒಂದು ಇದನ್ನಿತ್ತು ರೀ. ಹಾಗಾಗಿ daily daily step by step, step by step ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಹೆಲ್ಪ್ ಆಯ್ತು ರೀ ಸರ್.
ಸೊ ಇದರಿಂದ ನಮಗೊಂದು ಗೊತ್ತಾಗತ್ತೆ, failures are the stepping stones ಅನ್ನುವಂಥದ್ದು. ಸೊ ಇನ್ಸಲ್ಟ್ ಅನ್ನುವಂಥದ್ದು ಕೆಲವು ಟೈಮ್ನಲ್ಲಿ ಹರ್ಟು ಆಗುತ್ತೆ, ಕೆಲವು ಟೈಮ್ನಾಗ ಅದೇ ಹರ್ಟ್ ಏನಾಗತ್ತೆ, ನಮಗೆ ಮೋಟಿವೇಟು ಮಾಡುತ್ತೆ. ನಮ್ಮ ಒಂದು ಏನು ಮಾಡುತ್ತೆ ಅಂದರೆ ನಮ್ಗೆ ಇನ್ನಷ್ಟು ಹಾರ್ಡ್ ಎಫರ್ಟ್ಸ್ ಮಾಡಲಿಕ್ಕೆ ಒಂದು ಸಪೋರ್ಟಿಂಗ್ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಮಾಡುತ್ತೆ. ಸೊ ಇವಾಗ ನನಗೆ ಗೊತ್ತಾಗಿದ್ದಂಥ ಪ್ರಕಾರ ಇದೊಂದು ರೈಟಿಂಗ್ ಎಕ್ಸಾಮ್. ಯಾಕಂದರೆ ನೀನು ಮಾತಿನಲ್ಲಿನೂ ಕರೆಕ್ಟಾಗಿ ಮಾತಾಡ್ತಿದ್ದೀಯಾ, even you are having good vocabulary, you are speaking properly. But ಇಲ್ಲಿ ಬರುವಂಥದ್ದು ಏನು, ಇದು SSLC ಒಂದು ರಿಟನ್ ಎಕ್ಸಾಮ್. ಸೊ ರಿಟನ್ ಎಕ್ಸಾಮ್ನಲ್ಲಿ ಹೇಗಾಗತ್ತೆ ಅಂದರೆ, ಒಂದು ಕಾನ್ಸೆಪ್ಟ್ ಕ್ಲಿಯರ್ ಮಾಡಬೇಕಂದ್ರೆ 624 ಅಂದ್ರೂ ಏನು ಸ್ವಲ್ಪ ಎಲ್ಲೂ ಒಂದು ಮಿಸ್ಟೇಕ್ ಆಗಿದೆ. ಸೊ ಅಂಥ ಮಿಸ್ಟೇಕ್ನಲ್ಲಿನೂ ನಿನ್ನ ಮಾರ್ಕ್ಸ್ ಡಿಡಕ್ಟ್ ಆಗಿದ್ದಾವೆ, ಒಂದು ಮಾರ್ಕ್ಸ್ ಡಿಡಕ್ಟ್ ಆಗಿದೆ ಗೊತ್ತಾಗಿದ್ದ ಪ್ರಕಾರ. ಸೊ ಅಲ್ಲೇ ರೈಟಿಂಗ್ ಎಕ್ಸಾಮ್ನಲ್ಲಿ ಇವಾಗ ಕನ್ನಡ ಮಾಧ್ಯಮದಿಂದ ಸೊ ಇಂಗ್ಲೀಷ್ ಮಾತಾಡ್ಬೋದು, ಬರೆಯೋಕ್ಕೆ ಸ್ವಲ್ಪ ತೊಂದರೆ ಆಗತ್ತೆ. ಸೊ ಅಲ್ಲಿ ನೀನು ಹೆಂಗೆ ಎಫರ್ಟ್ಸ್ ಹಾಕಿದೆಯಾ ಬರಿಬೇಕನ್ನುವಂಥದ್ದು?
ಸರ್, ಈಗ 10th ಅಂದ್ರೆ ರೀ ಬರೀ ಓದೋದು ಅಷ್ಟೇ ಇರೋದಿಲ್ಲ ರೀ ಸರ್. ಈಗ ಜೂನ್ದಿಂದ ನೀವು ಈಗ 10thಕ್ಕಿಂತ ಪೈಲ ನೀವು ಏನು ರೈಟಿಂಗ್ ಚಲೋ ನೀಟ್ ಮಾಡ್ಕೋತೀರ, ಅದ ನಿಮ್ಗೆ ಭಾಳ 10thಗೆ ಹೆಲ್ಪ್ ಆಕೈತಿ. 10th exam ಬರಿಬೇಕಂದ್ರೆ SSLC ಬರೀ ಬರೆದು ಬರೋದಲ್ಲ, ಅಲ್ಲಿ ಪ್ರತಿ ಆನ್ಸರ್ಗೆ ಹೆಂಗೆ ಆನ್ಸರ್ ಮಾಡ್ಬೇಕನ್ನೋ ಸ್ವಲ್ಪ ಟ್ರಿಕ್ ಇಟ್ಕೋಬೇಕಾಕೈತಿ ರೀ ಸರ್.
ಸೊ ರೈಟಿಂಗ್ಸ್ನಲ್ಲಿ ಪ್ರೆಸೆಂಟೇಷನ್ ಆಫ್ ಆನ್ಸರ್ಸು ಅದು ಒಂದು ಇಂಪಾರ್ಟೆನ್ಸ್ ಇರುತ್ತೆ.
ಹಾಂ ರೀ ಸರ್.
ಸೊ ಇವಾಗ ನಾನು ಒಂದು ಕ್ವಶನ್ ಕೇಳೋದು ಅಂದರೆ, ಪೋಸ್ಟ್ ಕೋವಿಡ್ನಲ್ಲೇನು ನೀನು ಒಂದು ಸ್ಕೂಲು ಕನ್ನಡ ಮಾಧ್ಯಮದಿಂದ ಪ್ರಾರಂಭ ಆಗಿದ್ದು ಫಿಫ್ತ್ ಸ್ಟ್ಯಾಂಡರ್ಡಿಗೆ ಮತ್ತು ಇಂಗ್ಲೀಷ್ ಮೀಡಿಯಮ್ ನೀನು ಅಡ್ಮಿಷನ್ ಮಾಡಿದೀಯಾ, ಅಲ್ಲಿ ಸ್ವಲ್ಪ ನಿನಗೆ ತೊಂದರೆ ಆಗಿತ್ತು, ಇನ್ಸಲ್ಟ್ಸ್ ಆಗಿದೆ ಅಂತ ಹೇಳ್ತಾ ಇದ್ದೆ. ಅದರ ನಡುವೆಯಲ್ಲಿ ಒಂದು 2 ಇಯರ್ಸು ಕೋವಿಡು ಇತ್ತು, ಅವಾಗ ಸ್ಕೂಲ್ ಇರಲಿಲ್ಲ, ಒಂದು ಹಳೆಯದಿಂದ ಇರುವಂಥ ಕಾರಣದಿಂದ ಅದೇ ರೀತಿಯಲ್ಲಿ ಒಂದು ಎಕ್ಸ್ಪೋಜರ್ ಇರಲಿಲ್ಲ. ಅವಾಗ ಏನು ಮಾಡಿದೀಯಾ?
ಸರ್, ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಯ್ತು ರೀ ಸರ್. ಆನ್ಲೈನ್ ಕ್ಲಾಸ್ ಅಂದ್ರೆ ನಮ್ಗೆ ಜಾಸ್ತಿ ಫೋಕಸ್ ಆಗೋಲ್ಲ ಸ್ಟಡೀಸ್ ಮ್ಯಾಗ.
ಹ್ಞೂ
ಅವಾಗ ಬರೀ ಏನೋ ರೈಟಿಂಗ ರೀಡಿಂಗ್ ಅಷ್ಟೇ ಜಾಸ್ತಿ ಟಚ್ ಇರಲಾಗ್ತಿದ್ದು ರೀ.
ಹ್ಞೂ ಸೊ ನಾನು ಒಂದು ಕೇಳೋದು, ಈ ಒಂದು ಎಲ್ಲ ಒಂದು ನಿನ್ನ ಒಂದು ಜರ್ನಿಯಲ್ಲಿ ನಿನ್ನ ಪ್ಯಾರೆಂಟ್ಸ್ ಯಾವ ರೀತಿ ನಿಂಗೆ ಸಪೋರ್ಟ್ ಮಾಡಿದರು?
ಸಪೋರ್ಟ್ ಅಂದ್ರೆ ರೀ, ಈಗ 10th ಬಂದ ಕೂಡಲೇ ನೀ ಫೋನ್ ಮುಟ್ಬೇಡ, ಅದು ಮುಟ್ಬೇಡ, ನಿಂಗೆ ಇಷ್ಟ ಮಾಡು, ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಿ, ಏನೂ ರೆಸ್ಟ್ರಿಕ್ಷನ್ಸ್ ಹಾಕಿಲ್ಲ ರೀ. ಎಷ್ಟು ಆಕೈತೆ ಅಷ್ಟು ಮಾಡು, ನಮ್ಮಿಂದ ಏನು ಸಹಾಯ ಐತೆಲ್ಲ ಕೇಳು. ಆಮೇಲೆ ನಿಂಗೆ ನಂಗೆ ಫೋನ್ ನೋಡತ್ತಿ ಅಂದ್ರೆ ಫೋನ್ ನೋಡಬೇಡತ್ತ ಯಾವತ್ತೂ ಹೇಳಿಲ್ಲ. ಕ್ಲಾಸ್ ಕೇಳತ್ತಿ ಅಂತ ನನಗೆ ಅವ್ರು ಬಂದು ಒಂದೊಂದು ತಾಸು ಫೋನ್ ಕೊಟ್ಟಿದ್ದಾರೆ.
ಹ್ಮ್.
ಈ ಥರ ಎಲ್ಲ ಹೆಲ್ಪ್ ಮಾಡಿ ನಂಗೆ ಸಾಕಷ್ಟು ಬುಕ್ಸ್ ಸಕ ತಂದು ಕೊಟ್ಟಿದ್ದಾರೆ ಓದು ಅಂತ.
ಹೌದು. ಸೊ ಅಂದರೆ ನೀನು ಬೇಸಿಕ್ ಫೌಂಡೇಶನ್ದಿಂದನೇ ನಿಂದೊಂದು ಕಾಂಕ್ರೀಟ್ ಲೆವೆಲ್ ಮಾಡ್ತಾ ಬಂದಿದೆ ನಿಂದು ಸ್ಟಡೀಸ್ ಫೌಂಡೇಶನ್ ಲೆವೆಲ್ದಿಂದ. ಸೊ ಓನ್ಲಿ 10th ಸ್ಟ್ಯಾಂಡರ್ಡೇ ಇಂಪಾರ್ಟೆಂಟು ಈ ಎಕ್ಸಾಮಿಗೆ ಕ್ರ್ಯಾಕ್ ಮಾಡೋಕ್ಕೋ, ಅಥವಾ ಓವರಾಲ್ ನಿಂದು ಜರ್ನಿ ಫೌಂಡೇಶನ್ ಲೆವೆಲ್ದಿಂದನೇ ನಿಂಗೆ ಒಂದು ಮಾರ್ಗದರ್ಶನ ಆಗಿದೆ?
ಟೆಂತಿಗೆ ಬಂದ ನಾ ಫುಲ್ ಔಟ್ ಆಫ್ ಔಟ್ ಮಾಡ್ತೀನಿ ಆಗೋದಿಲ್ಲ ರೀ ಸರ. ಏಯ್ತ ನೈನ್ತ ನಿಮ್ದು ಸ್ವಲ್ಪ ಬೇಸಿಕ್ ಆಗಲಿ, ಸೈನ್ಸ್ ಮ್ಯಾಥ್ಸ್ ಒಂದು ಕಾನ್ಸೆಪ್ಟ್ಗಳು ಕ್ಲಿಯರ್ ಇರಬೇಕು ಅಂದ್ರೆ ಟೆಂತ್ ಈಸಿ ಆಕತ್ರಿ ಸರ್.
ಸೊ ಇವಾಗ ನಿನ್ನ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಹೇಳ್ಬೋದಾ? ನಿಮ್ಮ ತಂದೆಯವರು ಏನು ಮಾಡೋದು?
ಸರ್, ನಮ್ಮ ತಂದೆ ಗೌರ್ಮೆಂಟ್ ಟೀಚರ್ ಅದಾರ ರೀ.
ಅವರು ಟೀಚರಾ?
ಹಾಂ,
Wow. Then mother?
Mother house wife ಅದ ರೀ.
House wife.
ನಮ್ಮ ಅಣ್ಣ ರೀ ಈಗ ಗೌರ್ಮೆಂಟ್ ಅವ ಒಬ್ಬ ಎಂಪ್ಲಾಯ್ ಆಗಿದ್ದಾರೆ ರೀ.
ಹೌದಾ, ಕಾಂಗ್ರ್ಯಾಚುಲೇಷನ್. ಅಲ್ಲ, ಬೆಲ್ಲದ ಬಾಗೇವಾಡಿ ಅನ್ನುವಂಥ ಗ್ರಾಮ, ಯಾವ ರೀತಿ ನಿಂಗೆ ಸುತ್ತಮುತ್ತಿನ ವಾತಾವರಣ ಆಗಲಿ ಜನ ಆಗಲಿ ನಿಂಗೆ ಹೆಲ್ಪ್ ಮಾಡಿದಾರ? ನಿನ್ನ ಲೈಫ್ನಲ್ಲಿ ಇರುವಂಥವ್ರು ಟೀಚರ್ಸ್ ಆಗಲಿ?
ಸರ್, ಟೀಚರ್ಸ್ ನಂಗೆ ಈ 12 ಗಂಟೆಗೆ ರಾತ್ರಿಗೆ ಫೋನ್ ಹಚ್ಚಿರೂ ಪಿಕಪ್ ಮಾಡ್ತೀರಿ. ಮಾರ್ನಿಂಗ್ ಅವರ ನನಗೆ ಸರ್ ಈಗ ಎಕ್ಸಾಮ್ಸ್ ನಿಯರ್ ಬರಂತಲೇ 4 ಗಂಟೆಗೆ ಎಬ್ಸೋದು ಒಂದು ಇದನ್ನ ಐತ್ರಿ ಸರ್, ಎಲ್ಲ ಹುಡುಗರಿಗೆ ಓದಲಿ ಅಂತ. ಅವಾಗ ನಂಗೆ ಒಬ್ರು ಮೆಂಟರ್ ಕೊಟ್ಟಿರಿ ನಮ್ಮ ಸ್ಕೂಲ್ದಾಗ ರೀ.
ಹ್ಮ್.
ಅವ್ರು ಸರ ನಾ ಅವ್ರಿಗೆ ಹೇಳಿದೆ, ನನಗೆ ಮಾರ್ನಿಂಗ್ ಹೇಳೋಕ್ಕಾಗೋದಿಲ್ಲ ರೀ ಸರ, ರಾತ್ರಿನ ಮಾಡಿ ಮಕ್ಕೋತ. ಅವಾಗ ಅವ್ರು ಏನೂ ಪ್ರೆಷರ್ ಹಾಕಲಿಲ್ಲ, ನಿಂಗೆ ಏನೇ ಬೇಕಾದ್ರೂ ಸ್ಟಡಿ ಮೆಟೀರಿಯಲ್ಸ್ ಆಗಲಿ. ಮತ್ತು ನಮ್ಮ ಸ್ಕೂಲ್ ಹೆಂಗೈತ್ರಿ ಸರ, ಒಂದು ಚಾಪ್ಟರ್ ಆದ ಕೂಡಲೇ ಆ ಚಾಪ್ಟರ್ ಮ್ಯಾಗ ಯಾವ ಥರ ಕ್ವಶನ್ಸ್ ಬರ್ತೈತಿ, ಇಷ್ಟು ಕಳೆದ ವರ್ಷ ಪ್ರಿಪ್ರೇಟ್ರಾಗ ಯಾವ ಕ್ವಶನ್ಸ್ ಬಂದವು, ಬೋರ್ಡ್ ಎಕ್ಸಾಮ್ದಾಗ ಯಾವ ಥರ ಕ್ವಶನ್ಸ್ ಬಂದವು, ಇವು ಬಿಟ್ಟು ಯಾವ ಥರ ಬರ್ಬೋದಂತ ಕ್ವಶನ್ಸ್ ಒಂದು ಸೀಟ್ ಕೊಡ್ತೀರಿ ನಮ್ಗೆ ವರ್ಕ್ ಶೀಟ್ ಟೈಪ್ದಾಗ. ಡೈಲಿ ಅದು ನಮ್ಮ ಟಚ್ನಾಗ ಇರ್ತಿದ್ದು ರೀ ಸರ್.
ಹ್ಮ್.
ಅವರಿಂದನೂ ತುಂಬ ಹೆಲ್ಪ್ ಆಗೈತೆ ರೀ.
ಮತ್ತೊಂದು ಕೇಳ್ಬೇಕನ್ನುವಂಥದ್ದು, ಇವಾಗ ಸ್ಟಡೀಸ್ ಬಿಟ್ಟು ಬೇರೆ ಯಾವ್ಯಾವ ಹಾಬೀಸ್ನಲ್ಲಿ ನಿಂಗೆ ಇಂಟ್ರೆಸ್ಟ್ ಇದಾವೆ? ಹಾಬೀಸ್ ಏನಿದಾವ?
ಸರ್, ಹಾಬೀಸ್ ಅಂದ್ರೆ ಡ್ರಾಯಿಂಗ್ ಅದು ಮಾಡ್ತಿರ್ತೇನೆ ರೀ ಅವಾಗವಾಗ, ಮ್ಯೂಸಿಕ್ ಸರ್ ಕೇಳ್ತಿರ್ತೇನೆ ರೀ.
ಹಾಂ, ಹೌದು, ಅದು ಒಂದು ಹೆಲ್ಪ್ ಆಗತ್ತೆ. ಯಾಕಂದ್ರೆ ಡ್ರಾಯಿಂಗ್ ಅಂದ್ಕೂಡಲೇ ನಿಮ್ಗೆ ವಿಜ್ಞಾನಿಗೆ ಆಗಲಿ ಗಣಿತಿಗಾಗಲಿ ಒಂದು ಡಯಾಗ್ರಾಮ್ಸ್ ಆಗ್ಬೋದು ಎಕ್ಸಾಮಿನೇಷನ್ನಲ್ಲಿ, ಅದೆಲ್ಲ ಹೆಲ್ಪ್ ಆಗತ್ತೆ ಅಲ್ಲ, ಅಲ್ಲಿಯೂ ಹೆಲ್ಪ್ ಆಗತ್ತೆ.
ಹೆಲ್ಪ್ ಆಗ
ಯಾಕಂದ್ರೆ 625ಗೆ ಎಲ್ಲ ರೀತಿಯಿಂದ ಕ್ವಶನ್ಸ್ ಕೇಳ್ತಾರ, ಡಯಾಗ್ರಾಮೆಟಿಕ್ ಕ್ವಶನ್ಸ್ ಕೇಳ್ತಾರ, ಗ್ರಾಫಿಕಲ್ ಕ್ವಶನ್ಸ್ ಕೇಳ್ತಾರ. ಸೊ ಇವೆಲ್ಲ ಹೆಲ್ಪ್ ಆಗಿದ್ದಾವ. ಪ್ಲಸ್ ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕಂತ ಮಾಡಿದೀಯಾ?
ಸರ್, ಸೈನ್ಸ್ ತೊಗೋಬೇಕಂತ ಐತ್ರಿ.
ಸೈನ್ಸ್ ಸ್ಟ್ರೀಮ್ನಲ್ಲಿ ಹೋಗ್ಬೇಕಂತ ಮಾಡಿದೀಯಾ? ಅಲ್ಲಿ ಹೇಗಿರುತ್ತೆ ನಿಂದು? ಇವಾಗಿಂದ ಏನು ಪ್ಲ್ಯಾನ್ ಹಾಕೊಂಡಿಯಾ? ಸೈನ್ಸ್ ಆದ್ಮೇಲೆ ಏನು ಮಾಡ್ಬೇಕಂತ ಮಾಡಿದೀಯಾ?
ಸರ್, ನೀಟ್ ಎಕ್ಸಾಮ್ ಕ್ರ್ಯಾಕ್ ಮಾಡಿ ಒಂದು ಮೆಡಿಕಲ್ ಒಳಗೆ ಹೋಗ್ಬೇಕಂತ ಐತ್ರಿ.
ನೀಟ್ ಎಕ್ಸಾಮ್ ಕ್ರ್ಯಾಕ್ ಮಾಡಿಬಿಟ್ಟು. ಹೌದು, ಇವತ್ತಿನ ಒಂದು ಸಂಗತಿ ಅಂದರೆ ಇವತ್ತಿನ ದಿನ ನನಗೆ ಏನಿದೆ ಅಂದರೆ ನೀಟ್ ಎಕ್ಸಾಮ್ ಇದೆ. ಸೊ ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಇವಾಗ ನಾವು ಮಾತಾಡ್ತಾ ಇರೋದು ಅಂದರೆ ಸೃಷ್ಟಿ ಅವ್ರ ತಂದೆಯವ್ರ ಜೊತೆಗೆ. ಸರ್, ಸೃಷ್ಟಿ ಅವಳು ಇವಾಗ ರಾಜ್ಯಕ್ಕೆ ದ್ವಿತೀಯ ಸ್ಥಾನ, 625 ಮಾರ್ಕ್ಸಿಗೆ 624 ಮಾರ್ಕ್ಸ್ ಪಡ್ಕೊಂಡಿದ್ದಾಳೆ. ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾಯಿದೆ ಸರ್.
ಹಾಂ.
ಈ ಆಕೆ ಹಾರ್ಡ್ ವರ್ಕ್ದಿಂದ, ಆಕೆ ಮಾಡಿದಂಥ ಅಭ್ಯಾಸದಿಂದ ಆಕೆಯ ಪ್ರತಿಫಲವನ್ನು ಇವತ್ತು ಪಡ್ಕೊಂಡಾಳ ಸರ್.
ಓಕೆ. ಇವಾಗ ಸೃಷ್ಟಿ ಸೈನ್ಸ್ ಸ್ಟ್ರೀಮಿಗೆ ಹೋಗ್ಬೇಕಂತ ಮಾಡ್ತಾ ಇದ್ದಾಳ. ಆಮೇಲೆ ಮುಂದಿನ ಎಜುಕೇಷನಿಗೆ, ಶಿಕ್ಷಣಿಗೆ ನೀವು ಯಾವ ರೀತಿ ಏನು ಮಾಡ್ಬೇಕನ್ನುವಂಥದ್ದು ಮಾಡ್ತಾ ಇದ್ದೀರಿ ಈಗ? ಹೆಲ್ಪ್ ಮಾಡಬೇಕು.
ಆಕೆಗೆ ಯಾವ ವಿಭಾಗದಲ್ಲಿ ಆಸಕ್ತಿ ಇದೆಯಾ ಅಲ್ಲಿ ಹೋಗ್ಲಿಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಸರ್.
ಹ್ಞೂ. ಆಕೆ ಒಂದು ಡಾಕ್ಟರ್ ಆಗಬೇಕನ್ನುವಂಥ ಆಸೆ. ಆಮೇಲೆ ಸೈನ್ಸ್ ಸ್ಟ್ರೀಮ್ನಲ್ಲಿ ಇವಾಗ ಅವಳು ಕಲಿಬೇಕನ್ನುವಂಥದ್ದು ಬರುವಂಥ ಮುಂದಿನ ನೆಕ್ಸ್ಟ್ ಎಜುಕೇಷನ್ನು, ಅದಕ್ಕೆಲ್ಲ ಯಾವ ರೀತಿಯಿಂದ ಏನು ಮಾಡ್ತಾ ಇದ್ದೀರಿ?
ಆಕೆಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡುವಂಥ ಕರ್ತವ್ಯ ನಮ್ಮದು.
ಹ್ಞೂ
ನಾವು ಈಗಾಗಲೇ ಆಕೆಗೆ 10ನೇ ಇದ್ದರೂ ಕೂಡ ಆಕೆಗೆ ಬೇಕಾದಂಥ ಸೌಲಭ್ಯಗಳನ್ನು ಮಾತ್ರ ಒದಗಿಸಿಕೊಟ್ಟಿದ್ದೀವಿ.
ಹ್ಞೂ
ಆಕೆ ಏನು ಪಡ್ಕೊಂಡಾಳ, ಏನು ಮಾರ್ಕ್ಸ್ ತೊಗೊಂಡಾಳ್ರೆ, ಆಕೆ ಸ್ವಂತ ಬಲದಿಂದ ತಗೊಂಡಂಥ ಒಂದು ಅಂಕಗಳು.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ಪಾತ್ರ ಪಾಲಕರ ನಿರ್ವಹಿಸುವಂಥ ಪಾತ್ರಗಳನ್ನು ಮಾತ್ರ ನಾವು ನಿರ್ವಹಿಸಿದ್ದೀವಿ.
ಹ್ಞೂ.
ಉಳಿದೆಲ್ಲ ಆಕೆ ಮಾಡಿದ್ದು, ಆಕೆ ಮಾಡಿದಂಥ ಫಲ ಆಕೆಗೆ ಸಿಕ್ಕಿದೆ ಸರ್.
ಓಕೆ ಓಕೆ. ಸೊ ಖುಷಿಯ ಸಂಗತಿ. ಸೊ ನೀವು ಏನು ಮಾಡೋದು ಸರ್?
ನಾವು sir primary school teacher ರೀ.
Primary school teacher.
ಹ್ಞೂ sir.
Okay. So ನಿಮ್ಮ ಮಾರ್ಗದರ್ಶನ ಇರ್ಬೋದಲ್ಲ, ಶಿಕ್ಷಕ ನೀವು ಶಿಕ್ಷಕರು ಇದ್ದೀರಿ, ಈ ಸೈಡು ತಂದೆಯವರು ಇದ್ದೀರಿ.
ಇಲ್ಲ ಇಲ್ಲ ಸರ್, ನಾವು ಕನ್ನಡ ಮಾಧ್ಯಮದಿಂದ ಸರ್, ಕನ್ನಡ ಮಾಧ್ಯಮ ಪ್ರೈಮರಿ ಸ್ಕೂಲ್ ಟೀಚರು.
ಹಾಂ ಹಾಂ
ಆದರೂ ಸರ್ ಆಕೆಗೆ ಫಿಫ್ತ್ ತನಕ ಸ್ವಲ್ಪ ಸಂಕಲನ, ವ್ಯವಕಲನ, ಆಮೇಲೆ ಒತ್ತಕ್ಷರಗಳು ಕನ್ನಡ ಅಲ್ಲಿ ತನಕ ಸ್ವಲ್ಪ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ.
ಹಾಂ ರೀ. ಹ್ಞೂ.
ಆದರೆ ಮ್ಯಾಕ್ಸಿಮಮ್ ಅವ್ರ ಟೀಚರ್ ಹೇಳಿದ್ದನ್ನು ಆಕೆ ಕೇಳಿಕೊಂಡು ಆಮೇಲೆ ಅದನ್ನು ರೂಢಿ ಮಾಡ್ತಾ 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 ಈ ಹಂತಕ್ಕೆ ಬಂದದರು. ಮೊದಲನೇದು ಏನಂದರೆ ಆಕೆದು ಹೇಳ್ಬೇಕಂದ್ರೆ ಸರ್, ಫಿಫ್ತ್ ತನಕ, 1 to 5th 6th ತನಕ ಆಕೆ ಮೊದಲೇ ಆದ್ಯತೆ ಅಕ್ಷರಗಳಿಗೆ ಜಾಸ್ತಿ ಗಮನ ಕೊಟ್ಟಿದ್ದರು.
ಹಾಂ ರೀ ಸರ್.
ಅಕ್ಷರಗಳನ್ನ ಸುಧಾರಿಸ್ಲಿಕ್ಕೆ ಜಾಸ್ತಿ ಒತ್ತು ಕೊಟ್ಟಳು. ಆಮೇಲೆ ಇನ್ನೊಂದು ಏನಂದರೆ ಫಿಫ್ತ್ ತನಕ ಆಕೆ ಬಾಯಾಟ್ ಮಾಡ್ತಿದ್ರು ರೀ.
ಓಕೆ
ಆಮೇಲೆ ಸಿಕ್ಸ್ತಿಂದ ಬಾಯಾಟ್ ಮಾಡೋದ್ರಿಂದ ಅದರಿಂದ ಸಮಸ್ಯೆಗೆ ಪರಿಹಾರ ಸಿಗಲ್ಲ ಅಂತ ಕಂಡುಕೊಂಡು ಆಮೇಲೆ ಸಿಕ್ಸ್ತಿಂದ ಸ್ವಲ್ಪ ತಲೆಯಲ್ಲಿ ಸ್ವಲ್ಪ ಮೆಮ್ರಿ ಒಳಗೆ ಹಿಡ್ಕೋಕೆ ಪ್ರಯತ್ನ ಮಾಡಲು ಹಾಗೆ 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 ಪಿಕಪ್ ಆಗಿ ಈ ಮಟ್ಟಕ್ಕೆ ಬಂದಿದ್ದಾರೆ ಸರ್.
ಓಕೆ. ಸೃಷ್ಟಿ, ಮತ್ತೊಂದು ಕ್ವಶನ್ ಕೇಳ್ಬೇಕು ಅನ್ಸತ್ತೆ ಇವಾಗ ಈ ಸಂಗತಿಯಲ್ಲಿ. 625ಗೆ 624 ಮಾರ್ಕ್ಸ್ ಪಡ್ಕೊಂಡಿದೀಯಾ, ಅದು 1 ಮಾರ್ಕ್ಸು ಯಾವ ವಿಷಯದಲ್ಲಿ ಎಲ್ಲಿ ಕಳ್ಕೊಂಡಿದೀಯಾ? ಏನ?
ಸರ್, ಇಂಗ್ಲೀಷ್ ವಿಷಯದಲ್ಲಿ ಗ್ರಾಮರಲ್ಲಿ ಒಂದು ಮಾರ್ಕ್ಸ್ ಹೋಯ್ತು ರೀ.
ಇಂಗ್ಲೀಷ್ ವಿಷಯದಲ್ಲಿ ಗ್ರಾಮರ್ ಪಾಯಿಂಟ್ಸ್, ಗ್ರಾಮರ್ನಲ್ಲಿ ಒಂದು ಮಾರ್ಕ್ಸ್ ಹೋಗಿದೆ. ಮುಂಚೆನೇ ನಿಂಗೆ ಗೊತ್ತಿತ್ತಾ?
ಸರ್, ಅದಕ್ಕೆ ಒಂದು analogy type 1 into 4 4 ಮಾರ್ಕ್ಸ್ದ ಒಂದು ನಾಲ್ಕು ಎನಾಲಜಿ ಕ್ವಶನ್ಸ್ ಇರ್ತಾವೆ ರೀ.
ಹಾಂ.
MCQ ಆದ್ಬೇಕಾ. ಲಾಸ್ಟ್ ಒನ್ ಅದು ಒಂದು ಹೋಮೋಫೋನ್ ಕೇಳಿರಿ, ಸ್ಟೇಷ್ನರಿ ಪದದ ಒಂದು ಹೋಮೋಫೋನ್ ಕೇಳಿರಿ. ಅವಾಗ ನಂಗೆ ಅದು ಉತ್ತರ ಗೊತ್ತಿತ್ತು ರೀ. ಸ್ಟೇಷ್ನರಿ ಅಂದ್ರೆ ಏನ, ಒಂದೇ ಕಡೆ ನಿಂತಿದ್ ಒಂದು ಸ್ಟೇಷ್ನರಿ ಅದಕ್ಕೂ ಅಂತಾರ, ಒಂದು ಶಾಪಿಗೆ ಬಿ ಸ್ಟೇಷ್ನರಿ ಅಂತಾರ ಅಂತ ಗೊತ್ತಿದ್ರಿ. ಆದ್ರೆ ನಾ ಆ ಥರ ಸ್ಪೆಲ್ಲಿಂಗ್ ಅಟ್ ಝೂಮ್ ಆಗಿ ಅಷ್ಟು ಕ್ಲಾರಿಟಿ ಇರ್ಲಿಲ್ಲ ರೀ ಸರ್. ಅದು ಆನ್ಸರ್ ಇಲ್ಲೋ ಹೌದೋ ತಂದು ರಾಂಗ್ ಆಗಿತ್ತು ರೀ.
ಓಕೆ.
ಅಂದ್ರೆ ಸಿಮಿಲರ್ ಪ್ರೊನೌನ್ಸಿಯೇಷನ್, ಡಿಫ್ರೆಂಟ್ ಮೀನಿಂಗ್ಸ್.
ಹಾಂ, ಡಿಫ್ರೆಂಟ್ ಮೀನಿಂಗ್.
ಅಲ್ಲಿ ಸ್ಟೇಷ್ನರಿ ಮತ್ತು ಸ್ಟೇಷ್ನರಿಯಲ್ಲಿ ವ್ಯತ್ಯಾಸ ನಿಂಗೆ ಗೊತ್ತಾಗ್ಲಿಲ್ಲ, ಆ ಕಾರಣದಿಂದ ಒಂದು ಮಾರ್ಕ್ಸ್ ಕಳ್ಕೊಂಡಿದ್ದೀಯ. ಆಮೇಲೆ ಇವಾಗ ಓವರಾಲು ಈ ಟೈಮ್ ಟೇಬಲ್ ಯಾವ ರೀತಿ ಹಾಕೋತಿದ್ಯಾ? ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತಿದ್ದೀಯಾ? ಆಮೇಲೆ ಎಷ್ಟು ಗಂಟೆಗಳು before school hours, after school hours ಎಷ್ಟು ಟೈಮ್ ಕೊಡ್ತಿದ್ದೀಯಾ?
ಸರ್, ಮಾರ್ನಿಂಗ್ ಅಂತೂ ದೌಡ್ ಏಳಲಾಗ್ತೀನಿ ರೀ, 7, 7:30ಗೆ ಏಳ್ತೀನಿ ರೀ.
ಹಾಂ,
ನೈಟ್ 1-2 ಓ ಕ್ಲಾಕ್ ಮಟ್ಟ ಸ್ಟಡಿ ಮಾಡ್ತೀನಿ ರೀ.
ಓಕೆ. ಸೊ ಮಾರ್ನಿಂಗ್ ದಿನನಿತ್ಯ ಇರಲಿಲ್ಲ, ನೈಟೇ ಲೇಟ್ ನೈಟ್ ಸ್ಟಡಿ ಮಾಡ್ತಿದ್ದೆ.
ಹಾಂ ರೀ. ಹಾಂ ರೀ
ಆಮೇಲೆ ಈ ಒಂದು ಜರ್ನಿಯಲ್ಲಿ ನಿನ್ನ ಫ್ರೆಂಡ್ಸು, ಆಮೇಲೆ ನಿಂಗಿರುವಂಥ ಇಂಟ್ರೆಸ್ಟ್ ಆಫ್ ಬೇರೆ ಅಂದ್ರೆ ಗೇಮ್ಸ್ನಲ್ಲಿ ಇರ್ಬೋದು, ಯಾವ ರೀತಿ ಇತ್ತು ಅಂತ ಹೇಳ್ಬೋದಾ?
ಸರ್, ಸ್ಪೋರ್ಟ್ಸ್ ನಂಗೆ ಅಷ್ಟೇನು ಆಸಕ್ತಿ ಇಲ್ಲ ರೀ ಸರ್.
ಹ್ಞೂ
ಸ್ಕೂಲ್ದಾಗ ಯಾವ ಥರ ಆಗ್ತಿತ್ತು ಅಂದ್ರೆ, ಈಗ ನಮ್ಗೆ ಫ್ರೆಂಡ್ಸ್ ಎಲ್ಲ ಕೂಡಿ ಒಂದು ಮ್ಯಾಥ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡೋದಾಗ್ಲಿ, ಯಾವುದೋ ಒಂದು ನಮ್ಮ ಟೀಚರ್ಸ್ ಹೆಂಗೆ ಮಾಡ್ತೀರಿ, ಒಂದು ಟಫ್ ಅಂತ ಕ್ವಶನ್ಸ್ ಕೊಟ್ಟು ಬಿಡ್ತೀರಿ ನಮಗೆ.
ಹ್ಞೂ
ಬೋರ್ಡ್ ಮ್ಯಾಗ ಆಗಲಿ ಒಂದು ಕ್ವಶನ್ ಅವರ ಒಂದು ಪ್ರಿಂಟ್ ತಕೊಂಬಂದು ಅದನ್ನ ಡಿಸ್ಕಸ್ ಮಾಡೋದು, ಅದನ್ನ ಮಾಡ್ತಿದ್ವು ರೀ ಡೈಲಿ.
ಇವಾಗ ಈ ಒಂದು ಜರ್ನಿಯಲ್ಲಿ ಶಿಕ್ಷಕರ ಪಾತ್ರ ಯಾವ ರೀತಿ? ನಿಂಗೆ ಶಿಕ್ಷಕರು ನಿಂಗೆ ಒಂದು ಸಹಾಯ, ಸಹಕಾರ, ಆಮೇಲೆ ಮಾರ್ಗದರ್ಶನ ಮಾಡಿದ್ದಾರೆ?
ಈಗ 624 ಆಗ್ಬೇಕಂದ್ರೆ ಕಾರಣನ ಅವ್ರಿ. ಡೈಲಿ ಡೈಲಿ ಅಂದ್ರೆ ಈಗ ಒಂದು ಚಾಪ್ಟರ್ ಆಯ್ತಂದ್ರೆ, ಈಗ ಅವ್ರು ಟೀಚ್ ಮಾಡೋ ಟೈಮ್ಗೆ ಈ ಕ್ವಶನ್ ಯಾವ ವರ್ಷದಾಗ ಬಿದ್ದಿತ್ತ ನಮ್ಗೆ ಅಂಡರ್ಲೈನ್ ಮಾಡೋದಾಗ್ಲಿ, ಆ ವರ್ಡ್ಸ್ ಎಲ್ಲ ಕೀ ಪಾಯಿಂಟ್ಸ್ ನೆನಪಿಟ್ಕೊಂಗು ಮಾಡ್ತೀರಿ.
ಹ್ಮ್.
ಅದ್ರ ಮ್ಯಾಗಿನ ನೋಟ್ಸ್ ಕೊಡೋದಾಗ್ಲಿ, ಬ್ಲೂ ಪ್ರಿಂಟ್ಸ್ ಎಲ್ಲ ಯಾವ ರೀತಿ ಕ್ವಶನ್ಸ್ ಬರ್ತಾವಾಗ್ಲಿ, ಆಮೇಲೆ ಒಳ್ಳೆ ಒಳ್ಳೆ ರಿವಿಷನ್ ಮಾಡ್ತೀವಿ. ಈಗ 9 ಓ ಕ್ಲಾಕ್ ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗ್ತೈತ್ರಿ. ನಮಗೆ ಪ್ರೇಯರಿಗೆ ಕಳ್ಸೋಲಾತ್ತೀರಿ ಅವ್ರು ಮಾರ್ನಿಂಗ. ಪ್ರೇಯರ್ದು ಏನು ಒಂದು ಟೈಮ್ ಇತ್ಲ, ಅಲ್ಲೇ ಒಂದು ಎಕ್ಸ್ಟ್ರಾ ಕ್ಲಾಸ್ ಮಾಡಿ ನಮಗೆ ರಿವಿಷನ್ ಮಾಡೋದಾಗ್ಲಿ, ಯಾವ ಕಾನ್ಸೆಪ್ಟ್ ಇನ್ನೂ ಕ್ಲಿಯರ್ ಆಗಿಲ್ಲ ಹುಡುಗರಿಗೆ ಅಂತಂದು ಕಾನ್ಸೆಪ್ಟ್ ಕ್ಲಿಯರ್ ಮಾಡಿಸ್ತೀರಿ.
ಸೊ ಇದೊಂದು ಮಾಡಲಿಕ್ಕೆ ಒಂದು 8ನೇ ಕ್ಲಾಸು, 9ನೇ ಕ್ಲಾಸು ಇಂಪಾರ್ಟೆಂಟ್ ಅಂತ ಹೇಳಿದೀಯ.
ಹಾಂ ರೀ
ಸೊ ಅವಾಗ ನೀನು ಏನು ಮಾಡ್ತಾ ಇದ್ದೆ? ಯಾವ ರೀತಿ ಒಂದು ಓವರ್ ಆಲ್ 10ತಿಗೆ ರೆಡಿ ಆಗ್ಬೇಕನ್ನುವಂಥದ್ದು ನಿಂಗೆ ಹೆಂಗೆ ಗೊತ್ತಾಯ್ತು?
ಸರ್. ಏಟ್ತ್ ಮಟ್ಟ ಅಷ್ಟೇನು ಸೀರಿಯಸ್ನೆಸ್ ಇರಲಿಲ್ಲ ರೀ ಸರ್. ನೈನ್ತ್ 10th compare ಮಾಡ್ರೆ ನೈನ್ತ್ ಭಾಳ ಟಫ್ ಐತ್ರಿ ಸರ್. ಅದು ಯಾವಾಗ ನಾವು ಸ್ಟಡಿ ಮಾಡಕ್ಕೆ, ನೈನ್ತ್ ಯಾವಾಗ ಸ್ಟಡಿ ಮಾಡಕ್ಕೆ ಅವಾಗ ನಂಗೆ ತಲ್ಯಾಗ ಬಂದ್ಬಿಟ್ರಿ, ಇದನ್ನ ಕ್ರ್ಯಾಕ್ ಮಾಡ್ರೆ 10th easy ಆಕೈತಂತ.
ಹೌದು, ಅದೇ ಮಕ್ಕಳಿಗೆ ಗೊತ್ತಾಗಲ್ಲ.
ನೈನ್ತಿಂದ ಸ್ಟಡಿ
ಅವ್ರು 10th ಬಂದ ಕೂಡಲೇ ಸೀರಿಯಸ್ ಆಗಿಬಿಡ್ತಾರ. ಬಟ್ ಒಂದು 10th SSLCಯಲ್ಲಿ ಒಳ್ಳೆ ಫಲಿತಾಂಶ ತಗೋಬೇಕಾದ್ರೆ ಆ ಥರ ಹಿಂದೆ ಇರುವಂಥ 9th class ಭಾಳ ಇಂಪಾರ್ಟೆಂಟ್ ಇದೆ.
ಇಂಪಾರ್ಟೆಂಟ್.
ಅಲ್ಲಿ ಕೆಲವು ಚಾಪ್ಟರ್ಸ್ ಇದಾವೆ. ನನ್ನ ಅನ್ಸೋ ಮಟ್ಟಿಗೆ ನಾನು ಒಂದು ವಿಜ್ಞಾನ ಶಿಕ್ಷಕ. ಸೊ ವಿಜ್ಞಾನದಲ್ಲಿ ಬರುವಂಥ ಬಯೋಡೈವರ್ಸಿಟಿ ಇರ್ಬೋದು, ಡೈವರ್ಸಿಟಿ ಇನ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಇರ್ಬೋದು, ಅದೇ ರೀತಿ ಕ್ಲಾಸಿಫಿಕೇಷನ್ ಆಫ್ ಆರ್ಗ್ಯಾನಿಸಮ್ಸ್ ಇರ್ಬೋದು, ಅದೇ ರೀತಿ ಒಂದು ಅಲ್ಲಿ ಒಂದು ಫಿಸಿಕ್ಸ್ನಲ್ಲಿ ಗ್ರಾವಿಟೇಷನ್ಸ್ ಇರ್ಬೋದು. ಈ ಚಾಪ್ಟರ್ಸ್ಗಳು ಭಾಳ ಹೆಲ್ಪ್ ಆಗತ್ತವ. ಯಾಕಂದ್ರೆ ನ್ಯೂಮರಿಕಲ್ ಪ್ರಾಬ್ಲಮ್ಸ್ ಇರ್ಬೋದು, ಬಯಾಲಜಿಕಲ್. ಈಗಾಗಲೇ ನೀನು ಒಂದು ನೀಟ್ ಎಕ್ಸಾಮಿಗೆ ಡ್ರೀಮ್ ಇಟ್ಕೊಂಡಿಯ, ಫ್ಯೂಚರ್ ಡಾಕ್ಟರ್ ಆಗ್ಬೇಕನ್ನುವಂಥದ್ದು. ಸೊ ಅವೆಲ್ಲ ಯಾವ ರೀತಿ ನೀನು ಕಾನ್ಸೆಪ್ಟ್ಗಳು ಕ್ಲಿಯರ್ ಮಾಡಿದೀಯಾ?
ಸರ್, ಈಗ ನೈನ್ತ್ ಎಲ್ಲ ಕೆಮಿಸ್ಟ್ರಿ ಎಲ್ಲ ನಾವು ಎಲಿಮೆಂಟ್ಸ್ನ ನೆನ್ಪಿಟ್ಕೋಬೇಕಾಕೈತ್ರಿ. ಈಗ ನೋಡಿ, ಈಗ ನಿಂಗೆ ಟೆಂತ್ಗೆ ಬಂದ ಎಲಿಮೆಂಟ್ಸ್ ಬಯಟ್ ಆಗ್ತಾನ, ಆ ಥರ ಅಟಾಮಿಕ್ ನಂಬರ್ಸ್ ನೆನ್ಪಿಟ್ಕೋತಾನ ಅಂದ್ರೆ ಆಗೋದಿಲ್ಲ ರೀ. ಏಯ್ತ್ ನೈನ್ತಿಂದ ಸಾವಕಾಶ ಒಂದು ಸ್ವಲ್ಪ ಸ್ವಲ್ಪ ಡೈಲಿ ಒಂದೊಂದು 10 10 10 10 ಪ್ರಾಕ್ಟೀಸ್ ಮಾಡಿದ್ರೆ, ಆ ಥರ ಸಿಂಬಲ್ಸ್ ನೆನ್ಪಿಟ್ಕೊಂಡ್ರೆ ಕೆಮಿಸ್ಟ್ರಿಗೆ ಭಾಳ ಹೆಲ್ಪ್ ಆಕೈತ್ರಿ. ಹಂಗೆ ಫಿಸಿಕ್ಸ್ ಡೈಲಿ ನ್ಯೂಮರಿಕಲ್ ಜೊತೆ ಟಚ್ ಇರೋದ್ರಿಂದ ಟೆಂತ್ಗೆ ಹೆಲ್ಪ್ ಆಕತ್ತೆ. ಮತ್ತು ಬಯಾಲಜಿ ಡೈಗ್ರಾಮ್ಸ್ ಎಲ್ಲ ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದನೂ ಹೆಲ್ಪ್ ಆಕೈತ್ರಿ.
ಹಾಂ, ಮತ್ತೊಂದು ಮಾತು ಕೇಳಬೇಕಾದ್ರೆ, ನಿಂದು ಒಂದು handwriting, it also plays very important role. ಒಂದು ರೈಟಿಂಗ್ ಎಕ್ಸಾಮ್ನಲ್ಲಿ ಒಂದು ಬರೆಯುವನಿಗೆ ಯಾವ ರೀತಿ ಬರಿತೇವಿ, ಅಲ್ಲಿ ನಮ್ಮದು ಏನಂದರೆ ಕಂಟೆಂಟ್ ಇರ್ಬೋದು, ಸ್ಪೆಲ್ಲಿಂಗ್ಸ್ ಇರ್ಬೋದು, ವೊಕ್ಯಾಬ್ಲರಿ ಇರ್ಬೋದು, ಆಮೇಲೆ ಸ್ಟೇಟ್ಮೆಂಟ್ಸ್ ಇರ್ಬೋದು, ಡೆಫಿನೇಷನ್ಸ್ ಇರ್ಬೋದು, ಅವುಗಳನ್ನು ಯಾವ ರೀತಿ ಪ್ರೆಸೆಂಟೇಷನ್ ಮಾಡ್ತಿದ್ದಿ?
ಸರ್, ಪ್ರೆಸೆಂಟೇಷನ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಸೈನ್ಸ್ ವಿಷಯ ತಗೊಳೋರಿ ಸರ್. ಸೈನ್ಸ್ನಾಗ ಅಲ್ಲಿ ನಮ್ಗೆ ಉತ್ತರ, ಸೈನ್ಸ್ನಾಗ ಕ್ವಶನ್ಸ್ ಹೆಂಗೆ ಕೇಳ್ತಾರ, 3 ಮಾರ್ಕ್ಸಿಗೆ ಕೇಳ್ರು ಅದ್ರ ಆನ್ಸರ್ ಮೂರ ಲೈನ್ ಇರ್ತೈತೆ ರೀ.
ಹೌದು, ಡೈರೆಕ್ಟ್ ಆನ್ಸರ್ಸ್ ಇರ್ತಾವೆ.
ಡೈರೆಕ್ಟ್ ಆನ್ಸರ್ಸ್ ಕೇಳ್ಬೇಕಲ್ಲಿ ನನ್ಗೆ ಉತ್ತರ ಗೊತ್ತಿತ್ತು ಅಂದ್ರೆ 2 ಪೇಜ್ ಗಟ್ಟಲೆ ಬರೋಕ್ಕಾಗೋದಿಲ್ಲ ರೀ. ಆ ಟೈಮ್ದಾಗ ನಾವು ಪಾಯಿಂಟ್ ವೈಸ್ ಕಾನ್ಸೆಪ್ಟ್ ಅವ್ರು ಏನು ಕೇಳ್ಯಾರ ಅದಕ್ಕೆ ಅಂಡರ್ಲೈನ್ ಮಾಡಿ ಪಾಯಿಂಟ್ ವೈಸ್ ಮಾಡಿ, ಅದಕ್ಕೆ ಏನಾರ ಅವ್ರು ಡೈಗ್ರಾಮ್ ಕೇಳಿಕ ಭೀ ನಮ್ಮದೇ ಆದ ಒಂದು ಡೈಗ್ರಾಮ್ ಹಾಕೊಂಡು ರೀಪ್ರೆಸೆಂಟ್ ಮಾಡ್ರೆ ಅಟ್ರಾಕ್ಟಿವ್ ಆಗಿರ್ತೈತೆ ರೀ. ಮಾರ್ಕ್ಸ್
You will get the good marks for that.
ಹಾಕ marks sir.
So ಆಮೇಲೆ ಇವಾಗ ನಿಂಗೆ ಒಂದು ಮೋಟಿವೇಶನ, ಇನ್ಸ್ಪೈರೇಷನ ಯಾರಾಗಿದ್ದಾರ? ಇದೊಂದು ಟೋಟಲಿ ಓವರ್ ಆಲ್ ಒಂದು 625ಗೆ 624 ಮಾರ್ಕ್ಸ್ ಪಡ್ಕೊಂಡಿದೀಯಾ, ಮುಂದೆ ಫ್ಯೂಚರ್ ಡಾಕ್ಟರ್ ಆಗ್ಬೇಕಂತ ಮಾಡಿದೀಯಾ, ವಿಜ್ಞಾನ ವಿಭಾಗದಲ್ಲಿ ಹೋಗ್ಬೇಕಂತ ಮಾಡಿದೀಯಾ, ಇದಕ್ಕೊಂದು ಇನ್ಸ್ಪಿರೇಷನ, ಮೋಟಿವೇಶನ ಯಾವ ರೀತಿ ಏನು?
ಸರ್, ಫಸ್ಟ್ ಆಫ್ ಆಲ್ ನಂಗೆ ಇನ್ಸ್ಪಿರೇಷನ್ ನಮ್ಮ ಪೇರೆಂಟ್ಸ್ ರೀ. ನಮ್ಮ ಪಪ್ಪ ಟೀಚರ್ ಆಗಂತಲೇ ನನಗೂ ಒಬ್ಬ ಟೀಚರ್ ಆಗ್ಬೇಕಂತ ಆಸೆ ಐತ್ರಿ. ಮತ್ತು ಲಾಸ್ಟ್ ಇಯರ್ ಹಾಕೋಬೇಕು ಅಕ್ಕ 625 ತಗೊಂತಲೇ ನನಗೂ ಇನ್ಸ್ಪಿರೇಷನ್ ಆತ್ರಿ, ನಾನು ಹಿಂಗೆ ಮಾಡ್ಬೇಕಂತ.
ಇವಾಗ ಸೃಷ್ಟಿ ಅವಳು ಬರವಣಿಗೆ ಯಾವ ರೀತಿ ಅವಳು ಬರೀತಿದ್ದಳು, ಅವಳ ಹ್ಯಾಂಡ್ ರೈಟಿಂಗು, ಯಾಕಂದ್ರೆ ಒಂದು SSLC exam ಅಂದರೆ ಅಲ್ಲಿ ಒಂದು ರೈಟಿಂಗ್ ಪ್ರೆಸೆಂಟೇಷನ್ ಇರುತ್ತೆ. ಸೊ ಇವಾಗ ನೋಡ್ಬೋದು ನಾವು ಸೃಷ್ಟಿ ಅವ್ರ ಹ್ಯಾಂಡ್ ರೈಟಿಂಗ ಒಂದು ಕ್ಯಾಲಿಗ್ರಾಫ್ ರೈಟಿಂಗ್ ಟೈಪ್ ಇದ್ದಾವೆ, ಮತ್ತು ಅಷ್ಟೇ ಎಲ್ಲ ಏನಿದಾವೆ ಅಂದರೆ ಕ್ಲಿಯಾರಿಟಿ, ಶಬ್ದಗಳ ನಡುವೆ ಎಲ್ಲ ಕ್ಲಿಯಾರಿಟಿ ಇದ್ದಾವೆ, ಮೇನ್ ಪಾಯಿಂಟ್ಸ್ಗಳನ್ನು ಹೈಲೈಟ್ ಮಾಡಿದ್ದಾಳೆ. ಅದೇ ರೀತಿ ಒಂದು ಇಯರ್ಸ್ಗಳು ಆಗ್ಬೋದು, ಬೇರೆ ಬೇರೆ ಒಂದು ಕಾನ್ಸೆಪ್ಟ್ಗಳನ್ನು ಪ್ಯಾರಾಗ್ರಾಫ್ ವೈಸ್ ಆಗಲಿ ಅವಳು ಏನು ಮಾಡಿದ್ದಾಳೆ ಅಂದರೆ ಕಾನ್ಸೆಪ್ಟ್ ಕ್ಲಿಯರ್ ಮಾಡಿಬಿಟ್ಟಿದ್ದಾಳೆ. ಅದೇ ರೀತಿ ಇವಾಗ ನೋಡ್ಬೋದು ನೀವು, ಮುಂಚೆ ಇವಳು ಕನ್ನಡ ಮಾಧ್ಯಮ ವಿದ್ಯಾರ್ಥಿ, ಬಟ್ ಪಾಸ್ಟ್ 5 ಇಯರ್ಸ್ದಿಂದ ಇವಳು ಮತ್ತು ಆಂಗ್ಲ ಮಾಧ್ಯಮ ವಿದ್ಯಾರ್ಥಿ. ಬಟ್ ಇವಾಗ ನೋಡ್ಬೋದು ನೀವು ಕನ್ನಡ ಒಂದು ಅಕ್ಷರಗಳು, ಶಬ್ದಗಳು ಯಾವ ರೀತಿ ಅವಳು ಬರೆದಿದ್ದಾಳ, ಕ್ಲಿಯರಿಟಿ ಇದ್ದಾವೆ ಪ್ರತಿಯೊಂದು ಶಬ್ದಗಳಲ್ಲಿ, ಅವಳು ಬರವಣಿಗೆಯಲ್ಲಿ ಕ್ಲಿಯಾರಿಟಿ ಇದ್ದಾವೆ. ಸೊ ನಾನು ನಿಮ್ಗೊಂದು ಕ್ವಶನ್ ಕೇಳೋದು, ಯಾವ ರೀತಿ ಒಂದು ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಮಾಡಿದೀಯಾ, ಹ್ಯಾಂಡ್ ರೈಟಿಂಗ್ ಇಂಪಾರ್ಟೆನ್ಸ್ ಏನಿದೆ ಒಂದು ಎಕ್ಸಾಮಿನೇಷನ್ನಲ್ಲಿ?
ಸರ್, ಫಸ್ಟ್ ನಾ UKಜಿಯಿಂದ ಸರ್ ನಮ್ಮ ಸ್ಕೂಲ್ದಾಗ ಅಲ್ಲಿ ಕರ್ಷು ಒಂದು ಲಿಪಿ ಟೈಪ್ ಕೊಡ್ತೀರಿ ಸರ್. ಡೈಲಿ ಒಂದೊಂದು ಪೇಜ್ ಕರ್ಶು ರೈಟಿಂಗ್ ಬರೆಯೋದು. ಅಲ್ಲಿಂದ ಸರ್ ಡೈಲಿ ಒಂದೊಂದು ಪೇಜ್ ಹ್ಯಾಂಡ್ ರೈಟಿಂಗ್, ಮೂರು ಸಬ್ಜೆಕ್ಟ್ ಇಂಗ್ಲೀಷ್, ಕನ್ನಡ, ಹಿಂದಿ, ಮೂರು ಸಬ್ಜೆಕ್ಟ್ ಒಂದೊಂದು ಒಂದೊಂದು ಪೇಜ್ ಹ್ಯಾಂಡ್ ರೈಟಿಂಗ್ ಡೈಲಿ ಬರ್ತಿದ್ದೆ ರೀ ಸರ್. ಮತ್ತು ಈಗ SSLC ಬಂದ್ಬೇಕ, ಈಗ ಓದಾಕ ಏನು ಬಿಡ್ತಾರಲ್ಲಕ್ರಿ ಸರ್, ಪ್ರಿಪ್ರೇಟ್ರಿ ಆದ್ಬೇಕು. ಹುಡುಗರು ಏನು ಮಾಡ್ತಾರೆ, ಎಲ್ಲರೂ ರೈಟಿಂಗ್ ಬಿಟ್ಟು ಬಿಡ್ತಾರೆ ಸರ್. ಒಂದು ತಿಂಗಳು ಗ್ಯಾಪ್ ಆಗಿ ಬರ್ತೈತಿ ಎಕ್ಸಾಮ್ ಬರೋ ಮಟ್ಟ. ಅವಾಗ ಏನಾಕೈತ್ರಿ, ಅವ್ರಿಗೆ ಉತ್ತರ ಗೊತ್ತಿದ್ರು ಹ್ಯಾಂಡ್ ರೈಟಿಂಗ್ ಕೈ ಹೊಡೋದಿಲ್ರಿ ಅವ್ರದ್ದು.
ಓಕೆ
ಅದಕ್ಕೆ ಎಕ್ಸಾಮ್ ಬರೋ ಮಟ್ಟ ನಾವು ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ರ ರೀ ಸ್ವಲ್ಪ ಎಕ್ಸಾಮ್ ಟೈಮ್ ಭಾಳ ಹೆಲ್ಪ್ ಆಕೈತ್ರಿ.
ಓಕೆ. ಸೃಷ್ಟಿ, ನಾನು ಮತ್ತೊಂದು ಕ್ವಶನ್ ಕೇಳ್ಬೇಕನ್ಸುತ್ತೆ. ಇವಾಗ ಮುಂದೆ ಬರುವಂಥ ವಿದ್ಯಾರ್ಥಿಗಳು ಇರ್ಬೋದು, ಅವ್ರಿಗೆ ಏನು ಹೇಳ್ಬೇಕಂತ ಮಾಡ್ತಿದ್ದೀಯಾ? ಯಾವ ರೀತಿ ಅವ್ರು ಸ್ಟಡಿ ಮಾಡಬೇಕು?
ಸರ್, ಈಗ ಮುಂದೆ ಬರ್ಬೇಕಂದ್ರೆ ಡೈರೆಕ್ಟಾಗಿ ನಮ್ಗೊಂದು ಫ್ರೂಟ್ ಸಿಗಂಗಲ್ರಿ ಸರ್. ಅದಕ್ಕೆ ನಾವು ಸ್ವೆಟ್ ಸುರಿಸ್ಬೇಕಾಕೈತ್ರಿ. ಅದಕ್ಕೆ ರೀ ಈಗ ಒಂದಿಟ್ಟು ಫೇಲ್ ಆಗಲಿ, ಸಕ್ಸಸ್ ಆಗಲಿ, ಏನಾದರೂ ಕಂಟಿನ್ಯೂಯಸ್ ನಮ್ಮಿಂದ ಎಷ್ಟು ಸಾಧ್ಯ ಐತೆ ಅಷ್ಟು ನಾಲೆಜ್ ಅಕ್ವೈರ್ ಮಾಡ್ಕೋತ ಹೋಗೋದ್ರಿ ಸರ್. ಈಗ ನಾವು ಈ ಸಲ ನಾ ಫೇಲ್ಯೂರ್ ಆದ್ರೆ ಅದರಿಂದ ನಂಗೆ ಒಂದು ಲೆಸನ್ ಸಿಗ್ತೈತಿ, ನೆಕ್ಸ್ಟ್ ಈ ಸಲ ಈ ಥರ ಮಾಡಬಾರ್ದಂತ ರೀ ಸರ್.
ಓಕೆ,
ಆ ಥರ ಮುಂದೆ ಹೋಗ್ತಾ ಇದ್ರೆ ಸರ್ ಸಕ್ಸಸ್ ಒಂದಲ್ಲ ಒಂದ್ಸಲ ಸಿಗ್ತೈತಿ.
ಅಂದರೆ ಕನ್ಸಿಸ್ಟೆನ್ಸಿ ಬೇಕು.
ಯಾರು
ಇವತ್ತು ಸ್ಟಡಿ ಮಾಡಿದ್ದೇನೆ, ನಾಳೆ ಮಾಡಲಿಲ್ಲ, ಈ ರೀತಿ ನಡೆಯಲ್ಲ. ಕಂಟಿನ್ಯೂಸ್ ಎಫರ್ಟ್ಸ್ ಹಾಕಬೇಕು. ಆ ಎಫರ್ಟ್ಸಿಗೆ ಏನಂದರೆ ಆ ಬೇಕಾಗಿದ್ದಂಥ ನಮ್ಮದು ಹಾರ್ಡ್ ಎಫರ್ಟ್ಸ್ ಆಗಲಿ, ಸ್ಮಾರ್ಟ್ ವರ್ಕ್ ಆಗಲಿ, ಎರಡೂ ಮಾಡಬೇಕು. ಇದು ಹೇಳಕ್ಕೆ ಬಯಸ್ತಿದ್ದೀಯ.
ಹಾಂ ಸರ್, ನಮ್ಮ ಸರ್ ಒಬ್ರು ಹೇಳಿರಿ, ಈಗ ಒಮ್ಮೆ ಹೋಗಿ ಒಂದು 1 kg cake ಐತೆ ಅಂದ್ರೆ ನಾವು ಒಮ್ಮೆ ನಾಳೆ ಎಕ್ಸಾಮ್ ಇರ್ತೇನೆ ತಿನ್ನಕ್ಕೆ ಆಗೋದಿಲ್ಲ ರೀ ಸರ್. ಅದಕ್ಕೆ ಜೂನ್ದಿಂದ ಒಂದೊಂದು ಕಟ್ ಪೀಸ್ ಮಾಡಿ ತಿಂದ್ರೆ ಅದು ಎಷ್ಟು ಅದಕ್ಕೂ ಮರ್ಯಾದೆ ಇರ್ತೈತಿ ರೀ, ನಮಗೂ ಮರ್ಯಾದೆ ಇರ್ತೈತಿ ತಿನ್ನಾರಿಗೆ. ಹಂಗೆ ರೀ ಸರ್, ಎಲ್ಲ ಕಾನ್ಸೆಪ್ಟ್ ಸಣ್ಣ ಸಣ್ಣ ಡೈಲಿ ಡೈಲಿ ಅದು ಎಷ್ಟು ಹೇರ್ತಾಳ ಅಷ್ಟು ಕ್ಲಿಯರ್ ಮಾಡ್ಕೋತ ಹೋಗೋದ್ರಿ, ಮತ್ತು ರಿವಿಷನ್ ಮಾಡೋದು, ರಿವೈಸ್ ಮಾಡೋದ್ರಿಂದ ಹೆಲ್ಪ್ ಆಕೈತಿ.
ಅಂದರೆ ಮಕ್ಕಳು ಏನು ಮಾಡ್ತಾರ, ಲಾಸ್ಟಿಗೆ ಅಂತಿಮವಾಗಿ ಮಾರ್ಚ್ ತಿಂಗಳಿನಲ್ಲಿ ಎಕ್ಸಾಮ್ ಟೈಮ್ ಟೇಬಲ್ ನಿಯರ್ ಬಂದಾಗ ಅವರು ಒಂದು ಒತ್ತಡ, ಪ್ರೆಷರ್ ಮಾಡ್ಕೋತಾರ. ನೀನು ಏನು ಹೇಳೋದು, ಜೂನ್ ತಿಂಗಳದಿಂದನೇ ನಾವು ಸಮವಾಗಿ ಆವಾಗಿಂದನೇ ನಾವು ಎಫರ್ಟ್ಸ್ ಹಾಕಬೇಕು ಕಾನ್ಸೆಪ್ಟನ್ನು.
ಮಾರ್ಚ್ ತಿಂಗಳಂದ್ರೆ ಓದೋದಿಲ್ರಿ ಸರ್, ಬರೀ ನಾವು ಓದಿದ್ದನ್ನ ರಿವೈಸ್ ಮಾಡೋದ್ರಿ. ಬಯಟ್ ಹಾಕೊಂತಾನಂದ್ರೆ ಆಗೋದಿಲ್ಲ. ಬಟ್ ಕಣ್ಣು ಆಡ್ಸೋದು ಮಾರ್ಚ್ ತಿಂಗಳೆಲ್ಲ ಕಣ್ಣು ಆಡ್ಸೋದ್ರಿ ಸರ್. ಪ್ರಿಪ್ರೇಟ್ರಿ ಮಟ್ಕಿಂತ ಹಿಂದೆಲ್ಲ ನಾವು ಸ್ಟಡಿ ಮಾಡ್ಬೇಕಾಕೈತ್ರಿ. ಬರೀ ನಾ ಮಾರ್ಚಿಗೆ ಬಂದು ಎಲ್ಲ ಓದ್ತಾನ ಮುಗಿಸ್ತಾನ ಅಂದ್ರೆ ಆಗೋದಿಲ್ರಿ.
ಮತ್ತೊಂದು ನಾನು ಕ್ವಶನ್ ಕೇಳಬೇಕಾಗತ್ತೆ, ಪ್ರೀವಿಯಸ್ ಇಯರ್ ಎಷ್ಟು ಕ್ವಶನ್ ಪೇಪರ್ಸ್ ಬಿಡಿಸಿದೀಯಾ?
ಸರ್, ನಂಗೆ ಎಷ್ಟೆಲ್ಲ ಎಷ್ಟು ಮಂದಿ ರೆಕಮೆಂಡ್ ಮಾಡಿರಿ, ಕ್ವಶನ್ ಪೇಪರ್ ಬಿಡಿಸು ಬಿಡಿಸು ಅಂದ್ರೆ. ಈಗ ರೀ ಈ ಸಲ SST exams ಹೆಂಗೆ ಕ್ವಶನ್ಸ್ ಕೇಳ್ತಾರೆ ಅಂದ್ರೆ 4 ಮಾರ್ಕ್ಸ್ 3 ಮಾರ್ಕ್ಸ್ ಕ್ರ್ಯಾಕ್ ಮಾಡ್ಬೋದು. ಆದ್ರೆ 1 ಮಾರ್ಕ್ಸ್ ಕ್ವಶನ್ ಯಾವುದೋ ಒಂದು ಟೆಕ್ಸ್ಟ್ ಬುಕ್ ನಡ್ಬಾರ್ಕಂತ ಕೇಳ್ಬಿಟ್ಟಿರ್ತಾರೆ. ಅವಾಗ ನಾವು ಏನು ಮಾಡ್ಬೇಕು, NCERT text book line to line ಹೋದ್ರೆ ಮಾತ್ರ MCQ ಸಿಗ್ಬೇಕಾಕೈತ್ರಿ ಸರ್. ಅದಕ್ಕೆ ಸಿಲೆಬಸ್ ಎಲ್ಲ ಮುಗಿದ್ಬೇಕಾ, ಟೆಕ್ಸ್ಟ್ ಬುಕ್ ಓದೋದೆಲ್ಲ ಮುಗಿದ್ಬೇಕು, ಅವಾಗ ನಾವು ಕ್ವಶನ್ ಪೇಪರ್ ಸಾಲ್ವ್ ಮಾಡಕ್ಕೆ ಈಸಿ ಆಕೈತಿ ರೀ.
ಸೊ ಈ ಒಂದು ಎಕ್ಸಾಮಿನೇಷನಲ್ಲಿ ಯಾವ ಪುಸ್ತಕವು only NCERT text book important role play ಮಾಡುತ್ತೆ.
ಹಾಂ ರೀ.
ಸೊ ಅದು ಒಂದೇ ರೆಫರ್ ಮಾಡಿದೆಯಾ, ಬೇರೆ ಯಾವುದೇ ನೋಟ್ಸ್ ರೆಫರ್ ಮಾಡಿಲ್ಲ?
ಹಾಂ ಸರ್, ಬರೀ ಮ್ಯಾಥ್ಸ್ ಮತ್ತು ಸೈನ್ಸಿಗೆ ಒಂದಿಷ್ಟು ಬುಕ್ಸ್ ತರ್ಸೀನಿ ರೀ ಸರ್ ಲಾಸ್ಟ್ ಎಂಡಿಗೆ ರೀ. ಅವನ್ ಸ್ವಲ್ಪ ರೆಫರ್ ಮಾಡಿರಿ.
ಹೌದು, ಬಟ್ ಓಕೆ, ಬಟ್ ಉಳ್ಕಿದ್ದೆಲ್ಲ NCERT text book line to line wise line ಎಲ್ಲನೂ ರೆಫರ್ ಮಾಡಿಬಿಟ್ಟು ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೊಂಡಿದ್ಯಾ.
NCERT. ಹಾಂ ರೀ.
ಸರ್, ನೀವೇನು ಹೇಳಕ್ ಬಯಸ್ತೀರಾ ಇವಾಗ ಇದೆಲ್ಲ ನೋಡಿಬಿಟ್ಟು?
ಏನಿಲ್ಲ ಸರ, ಎಲ್ಲ ಮಕ್ಕಳು ಏನಿಲ್ಲ ಸರ.
ಮೈಕ್ ಉಲ್ಟಾ ಆಗೈತೆ.
ಏನಿಲ್ಲ ಏನಿಲ್ಲ ಸರ, ಯಾವ ಮಕ್ಕಳು ಕಡಿಮೆ ಅಂಕ ತೊಗೊಂಡವ, ಯಾವ ಮಕ್ಕಳು ಕೆಲವೊಂದು ವಿಷಯಗಳು ಹಿಂದೆ ಉಳ್ದವ, ಇದ ಕೊನೆಯಲ್ಲ, ಇನ್ನೂ ಪ್ರಯತ್ನ ಮಾಡ್ರೆ ಮುಂದೆ ಸಕ್ಸಸ್ ಆಗ್ತದೆ. ಇದ ಕೊನೆ ಅಂತಲ್ಲ, ಇನ್ನೂ PUC ಅದ, ಡಿಗ್ರಿ ಅದ, ಮುಂದೆ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಂದ ಉದಾಹರಣೆ ಅಂದರೆ, ನಂದ SSLCಲಿ 45%. ಆಮೇಲೆ ಅದ ಕೊನೆ ಆಗಲಿಲ್ಲ, ಅದನ್ನೇ ನಾನು ಚಾಲೆಂಜಾಗಿ ತೊಗೊಂಡು PUCಯಲ್ಲಿ 78 ಮಾಡಿದೆ. ಹಾಗೆ ಹಾಗೆ ಮುಂದುವರಿತಾ ನಾನು TCHನಲ್ಲಿ ಹಾಗೆ ಅಂಕ ಜಾಸ್ತಿ ಗಳಿಸ್ತಾ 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 ನಾನು ಒಂದು ಟೀಚರ್ ಆಗಲಿಕ್ಕೆ ಸಾಧ್ಯ ಆಯಿತು. ನಾ ಅಲ್ಲೇ 10ನೇತಿಯಲ್ಲಿ ಅಂಕ ಕಡಿಮೆ ಬಂದಂತ ನಾನು ಧೈರ್ಯ ಕಳ್ಕೊಂಡಿದ್ದೆ ಅಂದರೆ ನಾನು ಟೀಚರ್ ಆಗ್ತಿರ್ಲಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ದಯಮಾಡಿ ಯಾವ ಮಕ್ಕಳು ಕೂಡ ಅಂಕ ಕಡಿಮೆ ಬಂದ ಅಂತ ನಿರಾಶೆ ಆಗಬೇಡ್ರಿ. ಮುಂದಿನ ಭವಿಷ್ಯದ ಭವಿಷ್ಯ ಜೊತೆ ನೀವು ಹೋಗ್ಬೇಕಾದ್ರೆ ಸ್ವಲ್ಪ ಪ್ರಯತ್ನ ಮಾಡ್ರೆ ನೀವು ಸಕ್ಸಸ್ ಆಗ್ಬೋದು.
ಮತ್ತಷ್ಟು ಸಾಧಕರ ಜೊತೆಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.
ನಮಸ್ತೆ.